ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಾನೇನು ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತ್ ಮಾಡೋದನ್ನು ತೋರಿಸ್ತಾ ಇದ್ದೆ. ಅದೇನಪ್ಪ ಅಯ್ಯೋ ಎಲ್ಲರೂ ಮಾಡ್ಬೋದು ಅನ್ಕೋಬೇಡಿ, ಬಟ್ ಉದುರು ಉದುರಾಗಿ ಹೇಗೆ ಮಾಡೋದು ಈ ಮಿಲ್ಲಿಂದ ಹಾಕಿದ್ದು ಶಾವಿಗೆನ ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ನಾವು ಇದು ಉದ್ದೊಂದು ಶಾವಿಗೆ ಇರುತ್ತಲ್ಲ ಮಿಲ್ಲಿಂದ ಹಾಕಿದ್ದು, ಅದೇ ಶಾವಿಗೆನ ತಗೊಂಡು ನಾನು ಇದನ್ನು ಮುರಿದ್ಬಿಟ್ಟು ಅಳತೆ ಮಾಡಿ ಕರೆಕ್ಟಾಗಿ ನೀರು ಹಾಕಿ ನಾನು ಯಾವ ಥರ ಮಾಡಬೇಕು ಉದುರು ಉದುರಾಗಿ ಚೆನ್ನಾಗಿ ಸಾಫ್ಟಾಗಿ ಶಾವಿಗೆ ಉಪ್ಪಿಟ್ಟು ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಅದೆಲ್ಲ ಹೇಗೆ ಮಾಡೋದು ಅಂತ ಪ್ರೊಸೀಜರ್ ಗೊತ್ತಾಗಬೇಕಂತಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೀವು ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಮ್ ಟಿ ಆರ್ ಶಾವಿಗೆ ಅಥವಾ ರೆಡಿಮೇಡ್ ಶಾವಿಗೆ ಎಲ್ಲ ಬರುತ್ತಲ್ಲ ಪಾಕೆಟಲ್ಲಿ, ಅದು ಕಟ್ ಮಾಡಿದ್ದೆ ಇರುತ್ತೆ, ದಪ್ಪ ದಪ್ಪ ಬರುತ್ತಲ್ಲ, ಅದನ್ನೆಲ್ಲ ಉದುರೋದ್ರಾಗ ಎಲ್ಲರೂ ಮಾಡ್ತಾರೆ. ಇದು ಶಾವಿಗೆ ನಾವು ಬಸ್ಯಾಕ ಅಥವಾ ಪಾಯಸ ಮಾಡಕ್ಕೆ ತಗೊಂಡಿರ್ತಾವಲ್ಲ, ಈ ಮಿಲ್ಲಿನ ತಂದಿರ್ತಾವಲ್ಲ, ಈ ಶಾವಿಗೆನ ಉದುರು ಉದುರ ಹೇಗೆ ಮಾಡ್ಬೋದು ಅಂತಂದೇಳಿ ಈಗ ಇಲ್ಲಿ ನಾನು ತೋರಿಸಿದ್ನಲ್ಲ ನಿಮಗೆ ಉದ್ದುದ್ದ ಶಾವಿಗೆನ, ನಾನು ಅದನ್ನು ಮುರಿದಿಡ್ಕೊಂಡೆ ಒಂದು ದೊಡ್ಡ ಪಾತ್ರೆಯಲ್ಲಿ, ಅದು ಸಿಡಿದು ಬಿಡ್ತಾವೆ ಅಂತಂದು ಹೇಳಿ. ಈಗ ಅದನ್ನು ನಾನು ಅಳತೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಿಮಗೆ ಕರೆಕ್ಟಾಗಿ ಉದುರು ಉದುರು ಆಗ್ಬೇಕಂತಂದೇಳಿದ್ರೆ ಹೇಳಿದೆ ಅಂತ ಗೊತ್ತಾಗಬೇಕಂದ್ರೆ ಹೆಂಗೆ ಅಂತಂದೇಳಿ ಅದಕ್ಕೆ ನಾನು ಇಲ್ಲಿ ಇದೊಂದು ಗ್ಲಾಸ್ ತಗೊಂಡಿದ್ದೇನಲ್ಲ, ಈ ಗ್ಲಾಸಲ್ಲಿ ನಾನು ಅಳತೆ ಮಾಡ್ಕೋತಾ ಇದ್ದೀನಿ. ಅಂದರೆ ನೀವು ಕರೆಕ್ಟಾಗಿ ನೋಡ್ಕೋರಿ, ಎಷ್ಟು ಗ್ಲಾಸ್ ತೊಗೊಂಡಿರ್ತೀರ ನೋಡು, ಅದಕ್ಕೆ ನೆಕ್ಸ್ಟ್ ನೀರು ಎಷ್ಟು ಹಾಕೋಬೇಕಂತಂದೇಳಿ ನಾನು ನಿಮಗೆ ನೆಕ್ಸ್ಟ್ ಹೇಳ್ ಹೇಳ್ತಾ ಹೋಗ್ತೇನೆ. ಇಲ್ಲಿ ನಾನು ಈಗ ಎರಡು ಗ್ಲಾಸ್ ಅಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಇವನ್ನ ಚೆನ್ನಾಗಿ ನಾನು ಫ್ರೈ ಮಾಡ್ಕೋತೀನಿ. ಆ್ಯಕ್ಚುಲಿ ಅದೇ ನಾನು ಆವಾಗಲೇ ಹೇಳ್ದಂಗೆ ಎಮ್ ಟಿ ಆರ್ ಅಥವಾ ರೋಸ್ಟೆಡ್ ಶಾವಿಗೆ ಆದ್ರೆ ಅವು ರೋಸ್ಟಾಗೇ ಬಂದಿರ್ತಾವೆ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳೋದ್ರಿಂದ ನಮಗೆ ಇನ್ನೂ ಚೆನ್ನಾಗಿ ಉದುರು ಉದುರು ಬರ್ತೈತಿ ಮತ್ತು ಟೇಸ್ಟ್ನೂ ಆಗಿರ್ತೈತಿ. ಇಲ್ಲಿ ತುಪ್ಪ ಅಥವಾ ಎಣ್ಣೆ ಅಥವಾ ಡ್ರೈ ರೋಸ್ಟ್ ಮಾಡ್ಕೊತೀರಿ ಅಂದರೆ ನೀವು ಪರವಾಗಿಲ್ಲ. ಮತ್ತು ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದೇ ಸ್ಪೂನು ಒಂದೇ ಚುಂಚಗ ಅಥವಾ ಏನಂತೀರ ನೀವು ಅದನ್ನು ಹಿಡ್ಕೊಂಡು ನಾವು ಹುರಿತಾ ಇದ್ವಿ ಅಂದ್ರೆ ಇದು ಆ ಕಡೆ ಈ ಕಡೆ ಸರ್ದು ಬಿಡ್ತಾವೆ ಶಾವಿಗೆ, ಮತ್ತು ಸಿಡಿತಾವು, ಮತ್ತು ಸರಿ ಫ್ರೈ ಮಾಡೋಕೆ ಆಗಂಗಿಲ್ಲ, ಕೆಳಗಲ್ಲು ಹುರಿತಾವು ಮ್ಯಾಗಲು ಹಸಿ ಇರ್ತಾವೆ. ಈ ಥರ ಮೆಥಡಲ್ಲಿ ನಾನು ಎರಡು ಸ್ಪೂನ್ ತಗೊಂಡು ಯೂಸ್ ಮಾಡ್ತಿದ್ದೀನಲ್ಲ, ಒಂದು ಕಡೆಯಿಂದ ಸಪೋರ್ಟ್ ಮಾಡೋದು, ಒಂದು ಕಡೆಯಿಂದ ಎತ್ತಾಕೋದು. ಈ ಥರ ನೀವು ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗ್ತಾವೆ. ತುಪ್ಪ ಹಾಕ್ಕೊಂಡಾದ್ರೂ ಫ್ರೈ ಮಾಡ್ಕೊಂಡು ಡ್ರೈ ಡ್ರೈ ರೋಸ್ಟ್ ಆದ್ರೂ ಕೂಡ ಚೆನ್ನಾಗಿ ರೋಸ್ಟ್ ಆಗ್ತಾವೆ. ನೀವು ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ಚೆನ್ನಾಗಿ ಅನಿಸ್ತತಿ. ಇಲ್ಲಿ ನೋಡಿ ಚೆನ್ನಾಗಿ ಫ್ರೈ ಆದವು. ನಾನು ಒಂದು ಮೂರು ನಿಮಿಷಗಳ ಕಾಲ ನಾನು ಫ್ರೈ ಮಾಡಿಕೊಂಡೆ ನಾ ಇದನ್ನು. ಈಗ ಇದನ್ನು ನಾನು ಒಂದು ತಟ್ಟೆಗೆ ಎತ್ತಕ್ಕೊಂಡು ನಾನು ಇದರಲ್ಲಿನೇ ಇದೇ ಪಾತ್ರೆಯಲ್ಲೇ ಸೇಮ್ ಪಾತ್ರೆಯಲ್ಲಿನೇ ನಾನು ಒಗ್ಗರಣೆ ಹಾಕ್ಕೋತೀನಿ. ಈ ಶಾವಿಗೆ ಯಾವ ರೀತಿ ಅಂತಂದ್ರೆ ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ ಮತ್ತು ನೀರು ಜಾಸ್ತಿ ಹಿಡಿಯೋದಿಲ್ಲ. ನಾವು ಈಗ ರವದ ಉಪ್ಪಿಟ್ಟು ಮಾಡ್ತಾವಲ್ಲ ಅದೇ ಕ್ವಾಂಟಿಟಿದನ್ನ ನಾವು ಅದಕ್ಕೆ ಎಣ್ಣೆ ಹಾಕೋ ಅಷ್ಟೇ ಹಾಕಿದ್ರು ಕೂಡ ಇದಕ್ಕೆ ಜಾಸ್ತಿ ಆಗುತ್ತೆ. ಅದ್ರ ಸಂಬಂಧ ನೋಡ್ಕೊಂಡು ಹಾಕ್ಕೊಳ್ರಿ. ನಾನು ಇಲ್ಲಿ ಒಂದು ಒಂದೂವರೆ ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು ಎರಡು ಲೋಟದ ಶಾವಿಗೆಗೆ. ನೀವು ತುಪ್ಪ ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ರಿ, ಚೆನ್ನಾಗೇ ಇರ್ತದೆ ಟೇಸ್ಟು. ತುಪ್ಪ ಅಂದಮೇಲೆ ಅದು ಅಮೃತ ಟೇಸ್ಟನ್ನೇ ಬಿಡು, ತುಪ್ಪ ತಿನ್ನೋರಿಗೆ ಸೇರುತ್ತದು. ಆಮೇಲೆ ನಾನು ಇಲ್ಲಿ ಅದು ನೀವು ಏನು ಹಾಕ್ಕೋಬೇಕು ಈ ಶಾವಿಗೆ ಬಾತಿಗೆಲ್ಲ ಅಂತಂದು ಹೇಳಿ ಫಸ್ಟೇ ಪ್ರಿಪೇರ್ ಮಾಡ್ಕೊಂಡ್ಕೊಂಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ನಾನಿಲ್ಲಿ ಉದ್ದಿನಬೇಳೆನ ಫ್ರೈ ಮಾಡ್ಕೋತಿದ್ದೀನಿ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಅನ್ಸುತ್ತೆ ಅಂತಂದು ಹೇಳಿಬಿಟ್ಟು. ಆಮೇಲೆ ನೆಕ್ಸ್ಟ್ ಇದು ಉದ್ದಿನಬೇಳೆ ಫ್ರೈ ಆಗ್ತಿದ್ದಂಗೆ ನಾನು ಗೋಡಂಬಿ ತೊಗೊಂಡು ಇಟ್ಕೊಂಡಿದ್ದೀನಿ, ಗೋಡಂಬಿನೂ ಕೂಡ ಹಾಕ್ಕೋತೀನಿ. ಇಲ್ಲಿ ಗೋಡಂಬಿ ನೀವು ಫ್ರೈ ಮಾಡಿಕೊಂಡು ಎತ್ತಿಡ್ಕೊಳ್ಳೋದೇನು ಬೇಕಾಗಲ್ಲ, ಯಾಕಂತಂದ್ರೆ ಅದು ನಾವು ತಕ್ಷಣ ಮಾಡಿದ ತಕ್ಷಣ ಒಂದು ಹದಿನೈದು ನಿಮಿಷ ಅಥವಾ ಅರ್ಧ ತಾಸೊಳಗೆ ನಾವು ಟಿಫಿನ್ ಮಾಡಿದ್ವಿ ಅಂದರೆ ಅದು ಕುರುಕುರು ಅಂತಲೇ ಇರ್ತವೆ, ಕ್ರಿಸ್ಪಿಯಾಗೇ ಇರ್ತವೆ ಗೋಡಂಬಿ. ಏನು ತೊಂದರೆ ಇಲ್ಲ, ನಾವು ಅದರಲ್ಲೇ ಹಾಕಿಬಿಟ್ಟು ನೀರು ಹಾಕೋದ್ರಿಂದ ಮತ್ತೆ ಮೆತ್ತಗಾಗ್ತವೆ ಅಂತಂದು ಹೇಳಿ ನೀವೇನು ಅನ್ಕೊಳೋದು ಬೇಕಾಗಿಲ್ಲ. ಇದು ಚೆನ್ನಾಗಿ ಕುರ್ಕುರುನ ಅಂತಲೇ ಇರ್ತವೆ. ನಾವು ಸುಮಾರು ಒನ್ ಅವರ್ ಟೂ ಅವರ್ವರೆಗೂ ಅದರಲ್ಲಿರೋ ಗೋಡಂಬಿ, ಶಾವಿಗೆ ಉಪ್ಪಿಟ್ಟಲ್ಲಿರೋ ಗೋಡಂಬಿ ಕುರ್ಕುರುನ ಅಂತಿರ್ತಾವೆ.
ಇಲ್ಲಿ ಗೋಡಂಬಿ ಫ್ರೈ
ಆಗ್ತಿದ್ದಂಗೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲ ಹಾಕ್ಕೊಳ್ತೇನೆ ನಾನು. ಒಂದೊಂದೇ ಒಂದೊಂದೇ ಫ್ರೈ ಮಾಡ್ಕೊತೀನಿ. ಹಾಗೆ ಮತ್ತು ಇವೆಲ್ಲ ಫ್ರೈ ಆಗ್ತಿದ್ದಂಗೆ ಈರುಳ್ಳಿನೂ ಹಾಕ್ಕೋತೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬರೀ ಹಸಿಮೆಣಸಿನ್ಕಾಯಿ ಈರುಳ್ಳಿ ಅಷ್ಟೇ ಹಾಕ್ಕೊಂಡು ಮಾಡ್ಕೊಳ್ರಿ. ವೆಜಿಟೇಬಲ್ ಹಾಕೋದ್ರಿಂದ ಚೆನ್ನಾಗಿ ಅನ್ಸುತ್ತೆ. ವೆಜಿಟೇಬಲ್ ಇಷ್ಟ ಇತ್ತು ನಿಮಗೆ, ವೆಜಿಟೇಬಲ್ ತಿನ್ಬೇಕಂದ್ರೆ ಬೇಕಂದರೆ ಬೀನ್ಸು ಅದನ್ನೆಲ್ಲ ಹಾಕ್ಕೋಬೋದು ನೀವು, ಇಷ್ಟ ಬರೋ ಇಲ್ಲ ಹಸಿ ಬಟಾಣಿ ಅದನ್ನು ಎಲ್ಲ ಯೂಸ್ ಮಾಡ್ಬೋದು. ನಾನಿಲ್ಲಿ ಬರೀ ಕ್ಯಾರೆಟ್ ಅಷ್ಟೇ ಯೂಸ್ ಮಾಡ್ತಿದ್ದೀನಿ. ಇದು ಚೆನ್ನಾಗಿ ಅನಿಸ್ತತಿ ಅಂತಂದು ಹೇಳಿ ನಾನು ಆಲ್ಮೋಸ್ಟ್ ರವೆ ಉಪ್ಪಿಟ್ಟಲ್ಲಿ ಮಾಡ್ತಿರ್ಬೇಕಾದ್ರೆ ಕ್ಯಾರೆಟ್ ಹಾಕ್ಕೊಂಡೇ ಮಾಡಿರ್ತೀನಿ. ಭಾಳ ಚೆನ್ನಾಗಿ ಅನ್ಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಗೊತ್ತಾಗುತ್ತೆ ನಿಮಗೆ ಯಾವ ಥರ ಆಗ್ತೈತೆ ಅಂತಂದು ಹೇಳಿ. ಹಾಗೆ ಇಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಮೇನ್ ಥಿಂಗ್, ಈಗ ಇಲ್ಲಿ ನಾನು ಇಲ್ಲಿ ನೀರು ಸೇರಿಸಿ ನೀರು ಹಾಕ್ತೀನಿ. ನೀರು ಎಷ್ಟು ಹಾಕ್ತೀನಿ, ನಾನು ಎಷ್ಟು ಲೋಟ ಶಾವಿಗೆ ತಗೊಂಡಿದ್ದೆ ಅಂತಂದು ಹೇಳಿ ನಾನು ಇಲ್ಲೇ ನಾನು ನಿಮಗೆ ಹೇಳ್ತೇನೆ ನೋಡಿ. ಅದಕ್ಕಿಂತ ಮೊದಲು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನೀರು ಹಾಕಿದ ಮೇಲೆ ಮತ್ತೆ ನೀವು ಉಪ್ಪಿನ ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಉಪ್ಪು ಹಾಕೋದು ವಿಡಿಯೋ ಸ್ಕಿಪ್ ಆಗಿದೆ ಅದು. ಇಲ್ಲಿ ಅಂದರೆ ಇದು ನೀರು ಹಾಕಿದ ಮೇಲೆ ಮತ್ತೆ ನಮಗೆ ರುಚಿ ಕಡಿಮೆ ಅನಿಸ್ತಂದರೆ ಮತ್ತೆ ಹಾಕ್ಕೋಬೋದು ಅಂತ ನಾನು ಹೇಳಿದೆ. ಮತ್ತು ನೋಡ್ರಿ, ಇಲ್ಲಿ ನಾನು ಒಂದು ಲೋಟ ಎರಡು ಲೋಟ ಶಾವಿಗೆಗೆ ಇಲ್ಲಿ ನಾನು ಎರಡು ಲೋಟ ಮಾತ್ರ ನೀರು ಹಾಕ್ತಿದ್ದೀನಿ. ಇನ್ನೂ ಬೇಕಂದ್ರೆ ನೀವು ಒಂದು ಮುಕ್ಕಾಲು ನೀರು ಹಾಕ್ಕೊಂಡ್ರು ಭಾಳ ಉದುರು ಬೇಕಂದ್ರೆ ಒಂದು ಮುಕ್ಕಾಲು ಹಾಕೋಬೋದು. ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಬೇಕಪ್ಪ ಮೆತ್ತಗೆ ಅಂತಂದ್ರೆ ಇಲ್ಲಿ ನೀವು ಎರಡು ಕಾಲು ಲೋಟ ಹಾಕೋಬೋದು. ನಾವು ಒಂದು ಲೋಟಕ್ಕೆ ಒಂದು ಲೋಟ ನೀರು ಹಾಕಿದ್ದೀನಿ, ಕರೆಕ್ಟಾಗಿ ಆಗಿದೆ. ಕನ್ಸಿಸ್ಟೆನ್ಸಿ ಅಂತಿರಲ್ಲ ನೀವು, ಆ ಥರ ಚೆನ್ನಾಗಿ ಬಂದಿರುತ್ತೆ. ಉದುರು ಉದುರಾಗಿ ಸಾಫ್ಟಾಗಿ ಚೆನ್ನಾಗಿ ಬೆಂದಿರುತ್ತೆ ಶಾವಿಗೆ, ಮತ್ತು ಉದುರು ಉದುರಾಗಿಯೇ ಇರ್ತೈತಿ. ಎರಡು ಲೋಟ ಸಾಕು. ಎರಡು ಲೋಟ ಶಾವಿಗೆಗೆ ಇಲ್ಲಿ ಎರಡು ಲೋಟ ನಾನು ನೀರು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಮತ್ತೆ ಉಪ್ಪು ನೋಡಿರಿ ಇವಾಗ ಹಾಕಿದ್ದೆ ನಾನು, ಉಪ್ಪು ಕಡಿಮೆ ಅನ್ನಿಸ್ತು ಟೇಸ್ಟ್. ನಾನು ಇವಾಗ ಮತ್ತೆ ನಾನು ನೋಡಿಕೊಂಡು ಹಾಕೋ ಹಾಕ್ಕೊಂಡಿದ್ದೀನಿ. ನೀವು ಈ ಥರ ಮಾಡ್ಕೋಬೋದು ನೀವು. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೆ ನಾನು ಇದನ್ನು, ಈ ಲಿಡ್ ಕ್ಲೋಸ್ ಮಾಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ಲ, ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಶಾವಿಗೆ ಹಾಕ್ಕೋತೀನಿ ನೋಡಿರಿ. ಹುರಿದಿಟ್ಟಿರೋ ಶಾವಿಗೆನೆಲ್ಲ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇದು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಏನು ಫುಲ್ಲು ಡ್ರೈನೂ ಆಗಲ್ಲ, ಮುದ್ದೆನೂ ಆಗಲ್ಲ, ಭಾಳ ಚೆನ್ನಾಗಿ ಬರ್ತೈತಿ ಶಾವಿಗೆ ಉಪ್ಪಿಟ್ಟು. ಮತ್ತು ಗೋಡಂಬಿ ಇದೆಲ್ಲ ಹಾಕಿದ್ದೇವಲ್ಲ, ತುಂಬ ಟೇಸ್ಟ್ ಅನಿಸ್ತತಿ. ವೆಜಿಟೇಬಲ್ ಏನೇನು ಬೇಕೋ ಅದನ್ನೆಲ್ಲ ನಿಮಗೆ ಇಷ್ಟ ಆಗಿರೋ ವೆಜಿಟೇಬಲ್ಲು ಕೂಡ ಹಾಕ್ಕೊಂಡು ಮಾಡ್ಕೋಬೋದು ಇದು. ಆಮೇಲೆ ಈ ಟೈಮಲ್ಲಿ ನಾನು ಕೊತ್ತಂಬರಿ ಮಿಕ್ಸ್ ಮಾಡ್ತೀನಿ.
ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಶಾವಿಗೆ ಉಪ್ಪಿಟ್ಟು.
ನಾನು ಈ ಟೈಮಲ್ಲಿ ಇವಾಗ ಕೊತ್ತಂಬರಿ ಸೇರಿಸ್ತೀನಿ. ಕೊತ್ತಂಬರಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಇದಕ್ಕೆ ಹಾಕ್ಕೋತೀನಿ. ಇವಾಗ ಹಾಕ್ಕೊಂಡ್ರೆ ಇದು ಇದ್ರದ್ದು ಕೊತ್ತಂಬರಿ ಪರಿಮಳನೂ ಚೆನ್ನಾಗಿ ಬರ್ತೈತಿ. ಮತ್ತು ಇದೆಲ್ಲ ಬಾಯ್ಲ್ಡಾಗಿ ಇದು ಕುದ್ದು ಹೋಗೋದಿಲ್ಲ. ಅದಕ್ಕೆ ಈ ಟೈಮಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ರೆ, ಮಿಕ್ಸ್ ಮಾಡಿ ನಾನು ಲಿಡ್ ಕ್ಲೋಸ್ ಮಾಡಿರ್ತೀನಿ. ಇವಾಗ ಒಂದು ಸಲ ಇದು ಅಷ್ಟೇ ಇಷ್ಟೇ ಬ ಪದೇ ಪದೇ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಇಷ್ಟು ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿರಿ, ಚೆನ್ನಾಗಿ ಉದುರು ಉದುರಾಗಿ ಸಾಫ್ಟಾಗಿ ಬರ್ತೈತಿ. ಇನ್ನೊಂದು ಒಂದು ನಿಮಿಷ ಬಿಟ್ಟು ನಾನು ಮತ್ತೆ ತೋರಿಸ್ತೀನಿ ನಿಮಗೆ. ನೋಡಿರಿ ಎಷ್ಟು ಚೆನ್ನಾಗಿರ್ತದೆ ಅಂತ. ಲಿಡ್ ಕ್ಲೋಸ್ ಮಾಡಿದ್ಮೇಲೆ ಒಂದೇ ಒಂದು ನಿಮಿಷ ನೀವು ಬಿಟ್ಟು ಮತ್ತೆ ನೆಕ್ಸ್ಟ್ ಓಪನ್ ಮಾಡಿ ನೋಡಿರಿ, ಚೆನ್ನಾಗಿ ಇಮರ್ಕೊಂಡಿರ್ತದೆ ನೀರೆಲ್ಲ. ಇವಾಗ ಇನ್ನೊಂದು ಸಲ ಸರಿ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಕೊನೆಗೆ ನಾನು ಟೊಮೊಟೊ ಏನೂ ಹಾಕಿಲ್ಲಲ್ಲ, ಅದಕ್ಕೆ ನಾನು ಲೆಮನ್ ಹಿಂಡ್ಕೊತಾ ಇದ್ದೀನಿ. ನನಗೆ ಈ ಶಾವಿಗೆ ಉಪ್ಪಿಟ್ಟು ಮತ್ತು ಇದಕ್ಕೆಲ್ಲ ನಾವು ಟೊಮೊಟೊ ಎಲ್ಲ ಇಷ್ಟ ಆಗಂಗಿಲ್ಲ, ಅದ್ರ ಸಂಬಂಧ ನಾನು ಲೆಮನ್ ಹಿಂಡ್ಕೊತಿದ್ದೀನಿ. ಇದಕ್ಕೆ ಲೆಮನ್ನೇ ಚೆನ್ನಾಗಿ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಇಲ್ಲಿ ನಾನು ಬೀಜ ತೆಗಿಯೋಕೆ ಅಂತಂದೇಳಿ ಈ ಥರ ಹಿಂಡ್ಕೊಂಡೆ. ಈ ಶಾವಿಗೆ ಬಾತ್ ಹಾಕ್ಕೊಂಡು ಶಾ ಇದಕ್ಕೆ ಲೆಮನ್ನಿಗೆ ಶಾವಿಗೆ ಬಾತಿಗೆ ಲೆಮನ್ ಹಾಕ್ಕೊಂಡ್ರೆ ಒಂಥರ ಏನೋ ಡಿಫ್ರೆಂಟ್ ಟೇಸ್ಟ್ ಬರ್ತೈತಿ. ಇದನ್ನು ಹಾಕ್ಕೊಂಡ್ಬಿಟ್ರೆ ನೆಕ್ಸ್ಟ್ ಶಾವಿಗೆ ಬಾತ್ ರೆಡಿ ನೋಡಿರಿ. ಈ ಶಾವಿಗೆ ಬಾತ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದೇಳಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಲ್ಲಿ ನಾನು ಶಾವಿಗೆ ಉಪ್ಪಿಟ್ಟು ತಟ್ಟೆಗೆ ಬಡಿಸ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಭಾಳ ಟೇಸ್ಟ್ ಅನ್ನಿಸ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮಗಂದ್ರೂ ನಾನಂತೂ ಭಾಳ ಲೈಕ್ ಮಾಡ್ಕೊಂಡು ಇಷ್ಟಪಟ್ಕೊಂಡು ತಿಂದೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.